ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಅಮ್ಮ ಹೇಳಿದರು ನನಗೆ ಬೆಂಡೆಕಾಯಿ ಅಂದರೆ ಲೇಡೀಸ್ ಫಿಂಗರ್ನ ಕುಯ್ಯಿ ಅಂತ ಹೇಳಿದ್ರು, ಕಟ್ ಮಾಡು ಅಂತ ಹೇಳಿದ್ರು. ಓಕೆ, ಸಂಜೆ ಟೈಮ್ ಆಗಿತ್ತು, ಅಂದರೆ ಬಿಸಿಲಿರಲಿಲ್ಲ. ಏಕೆಂದರೆ ಇವಾಗ ತುಂಬ ಬಿಸಿಲು ಕಾಲ ಆಗಿರೋದ್ರಿಂದ ತುಂಬ ಹಾಟ್ ಇರುತ್ತೆ, ಅಂದರೆ ಹೊರಗಡೆ ಬರೋಕ್ಕೆ ಆಗಲ್ಲ, ಅಷ್ಟೂ ಹಾಟ್ ಇರುತ್ತೆ ತುಂಬ. ಅಂದರೆ ಹೆಂಗೆ ಎಷ್ಟು ಇರುತ್ತೆ ಅಂದರೆ ಹಿಂಗೆ ಫ್ರೈ ಆಗ್ತೀವಿ ಹೊರಗಡೆ ಹೋದರೆ. ಒಂದು ಫೈವ್ ಮಿನಿಟ್ಸ್ ಹೊರಗಡೆ ಹೋಗಿ ಬಂದರೆ ಸಾಕು, ಅಷ್ಟು ಫ್ರೈ ಆಗ್ತೀವಿ, ಆ ಥರ ಬಿಸಿಲಿರುತ್ತೆ. ಅದಕ್ಕೆ ಅಮ್ಮ ಸಂಜೆ ಟೈಮಲ್ಲಿ evening already six o'clock ಆಗಿತ್ತು. ಅಮ್ಮ ಹೇಳಿದ್ರು ಓಕೆ, ನಾನು ಮಲಗಿಬಿಟ್ಟು ಸೊ ಎದ್ದಂಡಾದಮೇಲೆ ನನಗೆ ಮಧ್ಯಾಹ್ನ ಊಟ ಮಾಡಿ ಮಲಗಿ ಎದ್ದಾದಮೇಲೆ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಆವಾಗ ಅಮ್ಮ ಹೇಳಿದ್ರು ಓಕೆ, ಇಷ್ಟೋ ತನಕ ಮಲಗಿದ್ದು ಸಾಕು, ಹೋಗಿ ಆಯಿತಾ ಬೆಂಡೆಕಾಯಿನ ಕಟ್ ಮಾಡು ಅಂತ ಹೇಳಿದ್ರು. ಲೇಡೀಸ್ ಫಿಂಗರ್ ಇದೆ, ಕಟ್ ಮಾಡು ಅಂತ ಹೇಳಿದ್ರು. ಹಂಗಾಗಿ ನಾನು ಬೆಂಡೆಕಾಯಿನ ಕಟ್ ಮಾಡ್ತಾಯಿದ್ದೆ. ಕಟ್ ಮಾಡ್ತಾ ಕಟ್ ಮಾಡ್ತಾ ಮಾತಾಡ್ತಾ ಇದ್ದೆ ಅಮ್ಮನ ಹತ್ರ. ಅಮ್ಮ ಹೇಳ್ತಾಯಿದ್ರು ಗಿಡ ಎಲ್ಲ ಡ್ಯಾಮೇಜ್ ಆಗ್ದಂಗೆ ನೀಟಾಗಿ ಕಟ್ ಮಾಡು ಅಂತ ಹೇಳ್ತಾಯಿದ್ರು. ನಾನು ನೀಟಾಗಿ ಕಟ್ ಮಾಡ್ತಾಯಿದ್ದೆ. ಫ್ರೆಂಡ್ಸ್, ಏನು ಗೊತ್ತಾ, ತರಕಾರಿ ತುಂಬ ರೇಟ್ ಆಗಿದೆ ಇವಾಗ. ನೀವು ವೆಜಿಟೇಬಲ್ಲು ಯಾವುದು ನಮಗೆ ಸಿಕ್ಸ್ಟಿ ರುಪೀಸ್ ಕಿಲೋ ಕೆಳಗಡೆ ಯಾವುದೂ ಸಿಗಲ್ಲ. ನೀವು ಯಾವುದು ಕೇಳಿದ್ರೂ ಸಿಕ್ಸ್ಟಿ ರುಪೀಸ್ ಇರುತ್ತೆ. ಹಾಗಾಗಿ ನಾವೇ ಸ್ವಲ್ಪ ವೆಜಿಟೇಬಲ್ಸ್ನ ಹಾಕಿದ್ದೀವಿ, ಏಕೆಂದರೆ ತುಂಬ ಕಾಸ್ಟ್ಲಿ ಇರೋದ್ರಿಂದ ನಮಗೆ ತಗೊಳೋದು ತುಂಬ ಕಷ್ಟ ಆಗುತ್ತೆ. ನಾವು ನಾನ್ ವೆಜಿಟೇರಿಯನ್ ಆದರೂ ಕೂಡ ಸ್ವಲ್ಪ ನಾವು ತುಂಬ ವೆಜಿಟೇರಿಯನ್ ಫುಡ್ಡೇ ಜಾಸ್ತಿ ನಾವು ತಿನ್ನೋದು. ಅಂದರೆ ನಾವು ತರಕಾರಿ ಅಂದರೆ ವೆಜಿಟೇಬಲ್ ತುಂಬ ತಿಂತೀವಿ. ಹಾಗಾಗಿ ನಮಗೆ ತುಂಬ ಕಾಸ್ಟ್ಲಿ ಆದರೆ ತಗೊಳೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಮ್ಮ ಜಾಗದಲ್ಲೇ ನಾವು ಸ್ವಲ್ಪ ವೆಜಿಟೇಬಲ್ಸ್ನ ನಾವು ಬೆಳೆಸ್ಕೊಳ್ತೀವಿ. ಯಾಕೆಂದರೆ ಇದು ನನ್ನ ಡ್ರೀಮು, ನಾವು ತರಕಾರಿ ಬೆಳಿಬೇಕು ಅನ್ನೋದು ನಂದು ತುಂಬ ದಿನದ ಡ್ರೀಮು. ಹಾಗಾಗಿ ಈ ಜಾಗ ಕೂಡ ನಾನು ಪರ್ಚೇಸ್ ಮಾಡಿದ್ದು ಅದೇ ಕಾರಣಕ್ಕೋಸ್ಕರವಾಗೇ, ಅಂದರೆ ನಮಗೆ ವೆಜಿಟೇಬಲ್ ಬೆಳ್ಕೋಬೇಕು ಅನ್ನೋದಕ್ಕೋಸ್ಕರವಾಗಿ. ಇವಾಗ ನಾನು ಆ ಬೆಂಡೆಕಾಯಿನ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಮ್ಮ ಹಿಂದ್ಗಡೆ ಹೇಳ್ತಾಯಿದ್ರು ಗಿಡ ಡ್ಯಾಮೇಜ್ ಮಾಡಬೇಡ, ಯಾಕೆ ಅಂತಂದರೆ ಗಿಡ ಡ್ಯಾಮೇಜ್ ಆದರೆ ಮತ್ತೆ ಅದರಲ್ಲಿ ಕಾಯಿ ಬಿಡಲ್ಲಂತೆ. ಅಂದರೆ ನಾವು ತರಕಾರಿನ ಕಟ್ ಮಾಡೋತ್ತಿಗೆ ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡಬೇಕಂತೆ, ಅಂದರೆ ಗಿಡಕ್ಕೆ ಡ್ಯಾಮೇಜ್ ಆಗಬಾರ್ದಂತೆ. ಅಮ್ಮ ಹೇಳಿದ್ರು ಗಿಡಕ್ಕೆ ಡ್ಯಾಮೇಜ್ ಮಾಡಬೇಡ ಅಂತ. ಹಾಗಾಗಿ ನಾನು ಕಟ್ ಮಾಡ್ತಾಯಿದ್ದೆ. ಅದಕ್ಕೆ ಅಮ್ಮ ಹೇಳ್ತಾಯಿದ್ರು ನಿನ್ನ ಥರ ಕಟ್ ಮಾಡಿದ್ರೆ ಒಂದು ದಿನ ಆಗುತ್ತೆ, ಒಂದು ಎರಡು ಕೆ ಜಿ ಕಟ್ ಮಾಡೋದು ಅಂತ ಹೇಳ್ತಾಯಿದ್ರು. ಯಾಕೆಂದರೆ ನಾನು ತುಂಬ ಸ್ಲೋ ಆಗಿ ಕಟ್ ಮಾಡ್ತಾಯಿದ್ರೆ, ಅಮ್ಮ ಆದರೆ ಬೇಗ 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 ಕಟ್ ಮಾಡ್ತಾ ಹೋಗ್ತಾರೆ, ನಾನು ತುಂಬ ನಿಧಾನಕ್ಕೆ ಕಟ್ ಮಾಡ್ತಾಯಿದ್ದೆ. ಆಮೇಲೆ ಅಮ್ಮ ಹೇಳ್ತಾಯಿದ್ರು ಗೊತ್ತತ್ತಿ ಇದು ಟೂ ಕಿಲೋ ಕಟ್ ಮಾಡೋಕ್ಕೆ ಒನ್ ಡೇ ಫುಲ್ ತಗೊಳ್ತೀಯ ನೀನು ಅಂತೇಳಿ. ಏನೇನು ವೆಜಿಟೇಬಲ್ ಹಾಕಿದ್ದೀವಿ ಅಂದರೆ ಫ್ರೆಂಡ್ಸ್, ಟೊಮೊಟೊ ಹಾಕಿದ್ದೀವಿ, ಬದನೆಕಾಯಿ ಹಾಕಿದ್ದೀವಿ, ಅಂದರೆ ಬ್ರಿಂಜಲ್ಲು, ಲೇಡೀಸ್ ಫಿಂಗರ್ ಹಾಕಿದ್ದೀವಿ, ಆಮೇಲೆ ಜವಳಿಕಾಯಿ ಹಾಕಿದ್ದೀವಿ ಸ್ವಲ್ಪ, ಆಮೇಲೆ ಸ್ವಲ್ಪ ಚಿಲ್ಲಿ ಹಾಕಿದ್ದೀವಿ. ಇನ್ನೂ ಅದೆಲ್ಲ ಬಿಡ್ತಾಯಿದೆ, ಇನ್ನೂ ತುಂಬ ಚಿಕ್ಕದು, ಅಂದರೆ ಈಗ ಇನ್ನೂ ಕಾಯಿ ಆಗಿದೆ, ಅಂದರೆ ಕಾಯಿ ಹೂವಾಗಿದೆ, ಬಿಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ.
ಟೊಮೊಟೊ ಕೂಡ ಅಷ್ಟೇ ಚಿಕ್ಕ ಚಿಕ್ಕದಿದೆ, ಇನ್ನು ಸ್ವಲ್ಪ ಅದು ಹಣ್ಣಾಗಬೇಕು ಅಂದರೆ ಇನ್ನೂ ಟೈಮ್ ಆಗುತ್ತೆ. ಇವಾಗ ಏನಂದರೆ ಫ್ರೆಂಡ್ಸು, ನೀರಿಂದು ತುಂಬ ಅಭಾವ ಇರೋದ್ರಿಂದ ನೀರಿಗೆ ತುಂಬ ಪ್ರಾಬ್ಲಮ್ಮು. ಯಾಕೆಂದರೆ ಬೋರ್ಗಳಲ್ಲೆಲ್ಲ ನೀರು ಇವಾಗ ಅಷ್ಟು ಜಾಸ್ತಿನೂ ಬರ್ತಾಯಿಲ್ಲ, ತುಂಬ ಕಮ್ಮಿ ಬರ್ತಾಯಿದೆ. ಹಾಗಾಗಿ ನೀರಿಂದು ತುಂಬ ಪ್ರಾಬ್ಲಮ್ ಇರೋದ್ರಿಂದ ಇಂಡಿಯಾದಲ್ಲಿ ಆಲ್ಮೋಸ್ಟು ವೆಜಿಟೇಬಲ್ಲಿಗೆ ತುಂಬ ಕಾಸ್ಟ್ಲಿ ಆಗಿದೆ. ವೆಜಿಟೇಬಲ್ಲು ಫ್ರೂಟ್ಸ್ ಅಂತೂ ನೀವು ತಗೊಳಂಗೇ ಇಲ್ಲ. ಯಾವ ವೆಜಿಟೇಬಲ್ ಕೇಳಿದ್ರೂ eighty rupees, ninety rupees, sixty rupees ಮೇಲೇ. ಒಂದು ನೀವೊಂದು ಮೂಲಂಗಿ ತಗೊಳ್ತೀನಿ ಅಂದ್ರೂ ರ್ಯಾಡಿಶ್ ಅದಕ್ಕೂ ಕೂಡ ಇವಾಗ ಸಿಕ್ಸ್ಟಿ ರುಪೀಸ್, ಸೆವೆಂಟಿ ರುಪೀಸ್ ಇದೆ. ನಿನ್ನ ಟೊಮೊಟೊ ಎಲ್ಲ ಮತ್ತೆ ಕ ರೇಟ್ ಆಗ್ತಾಯಿದೆ, ಕಮ್ಮಿ ಆಗಿತ್ತು, ಟ್ವೆಂಟಿ ರುಪೀಸ್ ಕಿಲೋ ಆಗಿತ್ತು, ಇವಾಗ ಮತ್ತೆ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಆಲ್ ಆಲ್ಮೋಸ್ಟು ನಾವು ವೆಜಿಟೇಬಲ್ಸ್ನ ಬೆಳ್ಕೋಬೇಕು ಅನ್ನೋದಕ್ಕೋಸ್ಕರವಾಗಿ ನಾವು ಏನೇ ವೆಜಿಟೇಬಲ್ನ ಬೆಳೀತಾ ಇದ್ದೀವಿ. ಯಾಕೆ ಅಂತಂದರೆ ಆರ್ಗ್ಯಾನಿಕ್ಕಾಗಿ ಬೆಳ್ಕೋಬೇಕು ಅಂದರೆ ತುಂಬ ಕಷ್ಟ ಇದೆ. ಯಾಕೆಂದರೆ ತುಂಬ ಹುಳ ಬರುತ್ತೆ. ಅಂದರೆ ಅದಕ್ಕೆ ಕ್ರೀಮ್ ಕ್ರಿಮಿನಾಶಕ ಏನೋ ಹೇಳ್ತಾರಲ್ಲ, ಅದು ನೋಡಿದ್ರೆ ಬರಲ್ಲ ಅಂತಾರೆ. ಅದಕ್ಕೆ ನಮ್ಮ ಮನೇಲಿ ಏನು ಮಾಡಿದ್ದಾರೆ ಅಂತಂದರೆ, ಬಂದರೂ ಪರವಾಗಿಲ್ಲ, ಎಷ್ಟು ಬೆಳೆ ಸಿಗುತ್ತೆ ಅಷ್ಟೇ ಸಿಗಲಿ ಅಂತೇಳಿ ಏನೂ ಬಳಸ್ದೇನೆ ಓಕೆ ಆರ್ಗ್ಯಾನಿಕ್ಕಾಗಿ ಬೆಳೆಯೋಣ ಅಂತ ಬೆಳೀತಾ ಇದ್ದೀವಿ. ಹಾಗಾಗಿ ಟೊಮೊಟೊಕ್ಕೂ ಕೂಡ ಅದು ಸೈಜ್ ಬಂದಿಲ್ಲ, ಚಿಕ್ಕ ಚಿಕ್ಕದೇ ಇದೆ. ಯಾಕೆ ಅಂತಂದರೆ ನಾವು ಯಾವಾಗ ಅದಕ್ಕೆ ಕೀಟನಾಶಕ ಹೊಡಿತೀವಿ, ಯಾವಾಗ ಅದಕ್ಕೆ ಗೊಬ್ಬರ ಹಾಕ್ತೀವಿ, ಅದು ತುಂಬ ದಪ್ಪ ಬರುತ್ತೆ. ನೀವು ಆರ್ಗ್ಯಾನಿಕ್ಕಾಗಿ ಬೆಳೆಯೋಕ್ಕೋದ್ರೆ ಸ್ವಲ್ಪ ದಪ್ಪ ಕಮ್ಮಿ ಬರುತ್ತೆ. ಹಾಗಾಗಿ ನಾವು ಬೇಡ, ಅದು ಹೇಗೆ ಬೆಳೆಯುತ್ತೆ ಹಾಗೆ ಬೆಳೀಲಿ ಆರ್ಗ್ಯಾನಿಕ್ಕಾಗಿ ಅನ್ನೋದಕ್ಕೋಸ್ಕರವಾಗಿ ನಾವು ಏನೂ ಹಾಕ್ತಾಯಿಲ್ಲ. ಆಗಲೇ ಸಂಜೆ ಆಗ್ತಾಯಿತ್ತು, ನಾನು ಇನ್ನೂ ಇಷ್ಟೇ ಕಟ್ ಮಾಡ್ತಾ ಇರೋದು. ಅಮ್ಮ ಹೇಳ್ತಾಯಿದ್ರು, ನೀನು ಇನ್ನೂ ಎಷ್ಟೊತ್ತು ಮಾಡ್ತೀಯ ಕಟ್ ಮಾಡೋಕ್ಕೆ ಅಂತ. ಬಟ್ಟು ನಾನು ಕಟ್ ಮಾಡ್ತಾನೆ ಇದ್ದೆ. ಅಂದರೆ ಏನು ಗೊತ್ತಾ, ನನಗೆ ಇದೊಂದು ಸ್ವಲ್ಪ ವಸ್ತು, ಹಾಗಾಗಿ ನನಗೆ ನಿಧಾನವಾಗಿ ಒಂದೊಂದೇ ಒಂದೊಂದೇ ಇಟ್ಕೊಂಡು ಕಟ್ ಮಾಡ್ತಾಯಿದ್ದೆ. ಅಮ್ಮ ಆಗಿದ್ದರೆ ಇಷ್ಟೊತ್ತಿಗೆ ಒಂದು ಎರಡು ಕೆ ಜಿ ಕಟ್ ಮಾಡಿರೋರು, ನನ್ನ ಕೈಲಿ ಆಗಲಿಲ್ಲ. ನಾನು ಆದರೂ ಆಲ್ಮೋಸ್ಟ್ ಟ್ರೈ ಮಾಡಿದೆ, ಕಟ್ ಮಾಡ್ತಾನೇ ಇದ್ದೆ. ಅಮ್ಮ ಹೇಳ್ತಾಯಿದ್ರು ಬೇಗ ಕಟ್ ಮಾಡು, ಬೇಗ ಕಟ್ ಮಾಡು ಅಂತ. ಫ್ರೆಂಡ್ಸ್ ಏನು ಗೊತ್ತಾ, ವೆಜಿಟೇಬಲ್ನ ಬೆಳೆಯೋದು ಇದೆಯಲ್ವ, ಅದು ತುಂಬಾ ನಮಗೆ ಆಯಿತಾ ಒಂದು ಒಂದು ಸರಿ ನೀವು ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೊಂದು ಅದ್ರ ಮೇಲೊಂದು ಕ್ರೇಜ್ ಹುಟ್ಟುತ್ತೆ. ಅಂದರೆ ನಾವೇ ಬೆಳಿಬೇಕು ವೆಜಿಟೇಬಲ್ನ ಅನ್ನೋದು. ನನಗೂ ಫಸ್ಟು ನಾನು ಚಿಕ್ಕ ಹುಡುಗಿಯಿಂದನೂ ನಮ್ಮ ಮನೆಯಲ್ಲಿ ಅಗ್ರಿಕಲ್ಚರ್ ಫ್ಯಾಮಿಲಿ ಆಗಿರೋದ್ರಿಂದ ನನಗೊಂದು ಸ್ವಲ್ಪ ಈ ತರಕಾರಿ ಬೆಳೆಯೋದ್ರು ಅಂದರೆ ನನಗೆ ತುಂಬ ಇಷ್ಟ. ತರಕಾರಿ ಬೆಳೆಯೋದು, ಆಮೇಲೆ ಏನಾದರೂ ತೋಟದಲ್ಲಿ ಕೆಲಸ ಮಾಡೋದಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಈ ಜಾಗ ಕೊಂಡ್ಕೊಂಡಿದ್ದು. ನಿಮಗೂ ಯಾರಿಗಾದರೂ ಆ ಥರ ಇಷ್ಟ ಇದ್ದರೆ ತರಕಾರಿ ಬೆಳೆಯೋಕ್ಕೆ ಎಲ್ಲ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಾವು ಬೆಳೆದ ತರಕಾರಿನ ನಾವು ತಿನ್ನೋದ್ರಲ್ಲಿರೋ ಖುಷಿ ಬೇರೆ ಯಾವುದ್ರಲ್ಲೂ ಇಲ್ಲ. ಯಾಕೆ ಅಂತಂದರೆ ಇವಾಗ ನಮಗೆ ಪೇಟೆಯಲ್ಲಿ ಸಿಗೋ ಅಂಥ ವೆಜಿಟೇಬಲೆಲ್ಲ ಎಷ್ಟು ಅದು ಆಯಿತಾ, ಅದಕ್ಕೆ ಔಷಧಿ ಹಾಕಿರ್ತಾರೆ, ಅದನ್ನು ನಾವು ಆಯಿತಾ ಅಂದರೆ ಅದು ಚೆನ್ನಾಗಿ ಇಳುವರಿ ಬರಲಿ ಅಂತೇಳ್ಬಿಟ್ಟು ಅದಕ್ಕೆ ತುಂಬ ಔಷಧಿಗಳನ್ನ ಹಾಕಿರ್ತಾರೆ. ಯಾಕೆಂದರೆ ಇಳುವರಿ ಬಂದರೆ ಮಾತ್ರ ಅವ್ರಿಗೆ ಮಾರೋಕ್ಕಾಗೋದು ಅನ್ನೋದಕ್ಕೋಸ್ಕರವಾಗಿ. ಹಾಗಾಗಿ ಸ್ವಲ್ಪ ನಮಗೆ ಬೇಕಾಗಿದ್ದ ವೆಜಿಟೇಬಲ್ನ ನಾವೇ ಬೆಳ್ಕೊಂಡ್ರೆ ಅದರಲ್ಲೊಂದು ಹ್ಯಾಪಿನೆಸ್ ಸಿಗುತ್ತೆ.
ಅಂದರೆ ವಿಲೇಜಲ್ಲಿ ನಾನು ನೋಡಿದ ಮಟ್ಟಿಗೆ ಅಂದರೆ ಎಲ್ಲರೂ ಆಲ್ಮೋಸ್ಟು ಸ್ವಲ್ಪ ವೆಜಿಟೇಬಲ್ ಬೆಳ್ಕೊಳ್ತಾರೆ. ಅವ್ರಿಗೆ ಏನೇನು ವೆಜಿಟೇಬಲ್ ಬೇಕು ಅದೆಲ್ಲ ಬೆಳ್ಕೊಳ್ತಾರೆ. ಹೊರಗಡೆಯಿಂದ ತರೋದು, ಸಿಟಿಯಿಂದ ತರೋದು ತುಂಬ ಕಮ್ಮಿ. ಹಳ್ಳಿಗಳಲ್ಲಿ ಒಂದು ಸೊಪ್ಪಾದರೂ ಬೆಳೀತಾರೆ, ಸೊಪ್ಪು ಒಂದು ಚಿಕ್ಕ ಪುಟ್ಟ ತರಕಾರಿ ಆದರೂ ಅವ್ರಿಗೆ ಬೇಕಾಗಿದ್ದವ್ರು ಬೆಳೀತಾರೆ. ನೋಡಿ, ನಾನಿಷ್ಟು ಕಟ್ ಮಾಡಿದೆ, ಒಂದು ಟೂ ಕಿಲೋ ಅಷ್ಟು ಕಟ್ ಮಾಡಿದೆ. ಇನ್ನೂ ಕಟ್ ಮಾಡೋಣ ಅಂತ ಇದ್ದೆ, ಅಮ್ಮ ಕತ್ತಲೆ ಆಯಿತು ಬಾ ಬೇಡ ಸಾಕು ಅಂದರು. ನಾನಾದರೂ ಇಲ್ಲ ತಡಿಯಮ್ಮ ಇನ್ನೊಂದು ಸ್ವಲ್ಪ ಕಟ್ ಮಾಡ್ತೀನಿ ಅಂತೇಳಿ ಮತ್ತೆ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹೋಗಲಿ ಒಂದು ಇನ್ನೊಂದು ಒಂದು ಕೆ ಜಿ ಆದರೂ ಕುಯ್ಯೋಣ ಅಂತೇಳಿ, ಏಕೆಂದರೆ ನಮಗೆ ಪೇಟೆಗೂ ತಗೊಂಡೋಗಕ್ಕೆ ಬೇಕು. ಏಕೆಂದರೆ ನಮಗೆ ಪೇಟೆಯಲ್ಲಿನೂ ನಾವು ಜಾಸ್ತಿ ಮಕ್ಕಳು ಎಲ್ಲಿದ್ದಾರಲ್ವ, ಇವಾಗ ಸ್ಕೂಲೆಲ್ಲ ಓಪನ್ ಆಗಿದೆ, ಹಾಗಾಗಿ ಅಲ್ಲಿಗೂ ತಗೊಂಡೋಗೋಕ್ಕಾಗುತ್ತೆ ಅಂತೇಳ್ಬಿಟ್ಟು ನಾನು ಹೇಳಿದೆ ತಡಿಯಮ್ಮ ಇನ್ನೊಂದು ಸ್ವಲ್ಪ ಕಟ್ ಮಾಡ್ತೀನಿ ಅಂತೇಳಿ ಮತ್ತೆ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಗಲೇ ಒಂದೆರಡು ಟ್ರಿಪ್ಪು ಕುಯ್ದಿದ್ದೀವಿ. ಒಳಗಡೆ ಇದೆ ಒಂದೊಂದು ಗಿಡದ ಒಳಗಡೆ, ಅದು ಕಾಣಿಸಲ್ಲ ನಮಗೆ, ಹಾಗಾಗಿ ನೋಡಿ ನೋಡಿ ಕುಯ್ಬೇಕು. ಹಾಗಾಗಿ ನಾನು ಒಂದೊಂದನ್ನೇ ನೋಡಿ ಕಟ್ ಮಾಡ್ತಾಯಿದ್ದೆ ಯಾವುದ್ರಲ್ಲಿದೆ ಅಂತ. ಅಮ್ಮ ಹೇಳಿದ್ರು ಆಯಿತು ಸಾಕು ಬಿಡು, ಊರಿಗೆ ನೀನೇ ತಗೊಂಡೋಗಂತೆ, ಇಲ್ಲಿ ಇದೆಯಲ್ವಾ ಅಷ್ಟು ನೀನೇ ತಗೊಂಡೋಗುವಂತೆ ಊರಿಗೆ ಅಂತ ಹೇಳಿದ್ರು. ಅದಕ್ಕೆ ನಾನು ಆಯಿತು ಕಣಮ್ಮ ಅಂದೆ. ಸಾಕು ಬಾ ನಿನ್ನ ಕುಯ್ದಿದ್ದು ಕತ್ತಲೆ ಆಯ್ತಲ್ವಾ ಅಂದರು. ಅದಕ್ಕೆ ನಾನು ಆಯಿತು ಅಮ್ಮ ಓಕೆ ಅಂತೇಳ್ಬಿಟ್ಟು ಅಲ್ಲಿ ನನಗೆ ಯಾವ್ದು ಕಣ್ಣಿಗೆ ಕಾಣಿಸ್ತಾ ಇದೆ ಅದನ್ನು ಮಾತ್ರ ನಾನು ಕುಯ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ದೂರದಿಂದ ನನಗೆ ಕಾಣಿಸ್ತಾ ಇರುತ್ತಲ್ವ ನೋಡೋತ್ತಿಗೆ, ಅದನ್ನೆಲ್ಲ ಒಂದೊಂದು ಕುಯ್ಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಫ್ರೆಂಡ್ಸ್ ಏನು ಗೊತ್ತಾ, ವಿಡಿಯೋ ನೋಡ್ತಾ ಇದ್ದೀರಾ ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೇ ನಮಗೆ ವಿಡಿಯೋ ಹಾಕೋಕ್ಕಾಗೋದು, ಹಾಗಾಗಿ ಸಪೋರ್ಟ್ ಮಾಡಿ. ಕತ್ತಲೆ ಆಯಿತು ನಾನು ಕುಯ್ದು ಮುಗಿಸೋ ಅಷ್ಟೊತ್ತಿಗೆ, ಕುಯ್ದುಕೊಂಡು ಮನೆಗೆ ಹೋದೆ ನಾನು. ಆಯಿತಾ, ಅಮ್ಮನಿಗೆ ತೋರಿಸಿದೆ, ಅಮ್ಮ ನೋಡಮ್ಮ ಇಷ್ಟು ಕುಯ್ದೆ ಅಂತೇಳಿ. ಸುಸ್ತಾಗ್ಬಿಟ್ಟೆ, ಫುಲ್ಲು ಸ್ವೆಟ್ ಆಗಿಬಿಟ್ಟೆ ಅಷ್ಟು ಕುಯ್ಯೋಷ್ಟರೊಳಗೆ. ಒಂದು ಮೂರು ಕೆ ಜಿ ಕುಯ್ದೆ, ತ್ರೀ ಕಿಲೋ ಅಷ್ಟರೊಳಗೆ ಫುಲ್ ಸ್ವೆಟ್ಟಾಗಿ ಬಟ್ಟೆ ಎಲ್ಲ ಒದ್ದೆ ಆಯಿತು, ಅಷ್ಟು ಸ್ವೆಟ್ಟಾದೆ. ನಮ್ಮ ಅಮ್ಮನಿಗೆ ಹೇಳ್ದೆ, ಅಮ್ಮ ನೋಡಮ್ಮ ಇಷ್ಟು ಕುಯ್ದೆ ಫುಲ್ ಸುಸ್ತಾದೆ ಅಂದೆ. ಅಮ್ಮ ನಗಾಡ್ತಾಯಿದ್ರು, ಇಷ್ಟು ಕುಯ್ದೆ ಫ್ರೆಂಡ್ಸ್ ನೋಡಿ ಫುಲ್ಲು ಬೆವ್ತೋಗ್ಬಿಟ್ಟೆ, ಅಂದರೆ ಆ ಸೆಕೆಗೆ ಫುಲ್ ಸುಸ್ತಾಗ್ಬಿಟ್ಟೆ. Thank you very much.